ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಕುಂದಾರ್ಪಲ್ಲಿ ಸಂತೆಯಲ್ಲಿದ್ದೀನಿ. ಸ್ನೇಹಿತರೆ, ಸಂತೆಯಲ್ಲಿ ಒಳ್ಳೆ ಜಾತಿ ಕೋಳಿಗಳು ಮತ್ತು ಹುಂಜಗಳು ಮತ್ತು ಮರಿಗಳೆಲ್ಲ ಬಂದಿದ್ದಾವೆ. ಯಾವ ಮರಿಗಳು, ಯಾವ ಜಾತಿ ಮರಿಗಳು ಮತ್ತು ಯಾವ ಥರ ಹುಂಜಗಳು ಬಂದಿದ್ದಾವೆ, ಯಾವ ಥರ ಜಾತಿ ಕೋಳಿದ್ದಾವೆ ಅಂದ್ಬಿಟ್ಟು ನಿಮಗೆ ವಿಡಿಯೋ ಮಾಡಿ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಬನ್ನಿ, ಇಲ್ಲೊಂದು ಹುಂಜ ಇದೆ, ಏನು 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 ರೇಟು ಅಂತ ಕೇಳೋಣ ಬನ್ನಿ. ನೋಡ್ಬೋದು ನೀವು. ನೋಡಿ ರೇಟು
6000. 6000.
ನೋಡಿ ಸ್ನೇಹಿತರೆ, 6,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಒಂದು 4 kg ಮೇಲೆ ತೂಕ ಆದರೆ ಬರುತ್ತೆ. ಅಣ್ಣ, final rate? Final rate, final rate ಅದರಿಂದ 5,000 ರೂಪಾಯಿ ಆದರೆ ಫೈನಲ್ ರೇಟು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಫೈನಲ್ 5,000 ರೂಪಾಯಿ ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಪಕ್ಕದಲ್ಲಿ ಮರಿಗಳಿದ್ದಾವೆ. ಅಣ್ಣ, ಇವು ರೇಟು? ಅಣ್ಣ, ರೇಟು?
ஜோடி 4500. 4500 ஜோடி.
4,500. ನೋಡಿ ಸ್ನೇಹಿತರೆ, ಒಂದು ಜೊತೆ 4,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ನೋಡ್ಬೋದು, ಎರಡು 4,500 ಅಂದರೆ ನಾಲ್ಕು ಸೇರಿ 9,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ರೇಟು. ನೋಡ್ಬೋದು, ನಾಲ್ಕು 9,000, ಒಂದು ಜೊತೆ 4,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು?
முன்ன பின்ன வந்தால் கொடுத்துருவோம்.
ಹಾಂ,
கொஞ்சம் கம்மி பண்ணி கொடுப்போம்.
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಆದರೆ ಕೊಟ್ಬಿಡ್ತಾರಂತೆ. ಒಂದು ಫೈನಲ್ ಒಂದು 4,000 ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಮರಿಗಳು ಎಲ್ಲ ಒಂದು 5 ತಿಂಗಳು 6 ತಿಂಗಳು ಮಾತ್ರ ಮರಿಗಳು ಅದು ಇದ್ದಾವೆ ಸ್ನೇಹಿತರೆ, ನೋಡ್ಬೋದು. ಹಾಗೆ ಸ್ನೇಹಿತರೆ, ಒಂದು ಏಟೆ ಕೋಳಿ ಇದೆ ಇಲ್ಲಿ, ನೋಡೋಣ ಬನ್ನಿ. ರೇಟು ಏನಾಯ್ತು ಅಂತ ಕೇಳೋಣ ಬನ್ನಿ. ಏಮಣ್ಣ ರೇಟು?
నాలుగున్నర.
ನಾಲ್ಕು Final rate?
నర.
Final rate
3.5.
ನೋಡಿ ಸ್ನೇಹಿತರೆ, 4,500 ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು 3,500 ರೂಪಾಯಿ ಆದರೆ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ಈಗ ನೀವು, ಒಂದು 3 kg ಮೇಲೆ ಹತ್ರ ಬರ್ತದೆ ಸ್ನೇಹಿತರೆ ತೂಕ.
3.5 ಕಿಲೋ ಏನು.
3.5 kg ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು.
ಹಾಗೆ ಸ್ನೇಹಿತರೆ, ಇಲ್ಲೊಂದು ಹುಂಜ ಇದೆ, ಅದು ತೋರಿಸ್ತೀನಿ ನೋಡಿ.
அந்த மாதிரி
ಸ್ನೇಹಿತರೆ, ಹುಂಜನ ರೇಟ್ ಆದರೆ ಕೇಳೋಣ ಬನ್ನಿ. ನೋಡ್ಬೋದು ಯಾವ ಥರ ಇದೆ ಹುಂಜ ಅಂತ. ಏನೋ ರೇಟು? ರೇಟು ಹಾಂ ನೋಡಿ ಸ್ನೇಹಿತರೆ, 6,000 ಆದರೆ ರೇಟ್ ಹೇಳ್ತಾ ಇದ್ದಾರೆ.
6 ரூபா. 6 ரூபா.
ಒಂದು 3-4 ಕೆಜಿ, 3.5ರಿಂದ 4 ಕೆಜಿ ತೂಕ ಆದರೆ ಬರುತ್ತೆ. 6,000 ಹೇಳ್ತಾ ಇದ್ದಾರೆ. ಫೈನಲ್ ರೇಟಾ?
ஃபைனல் ரேட்டு ஒரு 5K 550.
5,500 ರೂಪಾಯಿ ಆದರೆ ಫೈನಲ್ ರೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, 5,500 ರೂಪಾಯಿ ಫೈನಲ್ ರೇಟು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲೇ ಇನ್ನೊಂದಿದೆ, ನೋಡ್ಬೋದು. ಇದರ ರೇಟನ್ನ
4K.
ಇದು 4,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 4,000 ರೂಪಾಯಿ. ಇದು ಒಂದು 4 ಕೆಜಿ ತೂಕ ಆದರೆ ಬರುತ್ತೆ, ನೋಡ್ಬೋದು. ಇಲ್ಲ, ಇದು ಫೈನಲ್ ರೇಟು? ಇದು ಫೈನಲ್ ರೇಟೇ ಫಿಕ್ಸು 4,000 ಆದರೆ ಹೇಳ್ತಾ ಇದ್ದಾರೆ. ಫೈನಲ್ 4,000ನೇ, ಕಮ್ಮಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು. ಹಾಗೆ ಇನ್ನೊಂದು ಹುಂಜ ಇದೆ ಇಲ್ಲಿ. ಅಣ್ಣ ನಿಮ್ದಣ್ಣ? ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಹುಂಜ ಇದೆ. ರೇಟ್ ಕೇಳೋಣ ಅಂದರೆ ಯಾರೂ ಇಲ್ಲ ಇಲ್ಲಿ. ನೋಡ್ಬೋದು ಸ್ನೇಹಿತರೆ, ರೇಟ್ ಕೇಳೋಣ ಅಂದರೆ ಯಾರೂ ಇಲ್ಲ. ಹೇಳೋಣ ರೇಟು?
ரேட்டு 5000.
ನೋಡಿ ಸ್ನೇಹಿತರೆ, 5,000 ರೂಪಾಯಿ ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟಣ್ಣ? ಫೈನಲ್ ರೇಟು
எவ்வளோ வேணும் கேட்கணும். என்ன வீடு போடுங்க, என்னத்துக்கு யாருக்கு இது அனுப்புகிறேன்?
ನೋಡಿ ಸ್ನೇಹಿತರೆ, 4,000 4,000 ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್
18 சைஸ், 18 சைஸ் தூமடி ஆக்கும் சேவல்.
4,000 ರೂಪಾಯಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು, ಹುಂಜ ಚೆನ್ನಾಗಿದೆ.
தூமடி ஆக்குவது மெத்தகொண்ட 18 சைஸ் சேவல்.
ಹಾಂ, ಒಂದು 4, 3.5, 4 4 ಕೆಜಿ ಮೇಲೆ ಬರುತ್ತೆ. ನೋಡ್ಬೋದು,
கேஜி பார்த்தோன்னா 4 கிலோ வரும்.
4 ಕೆಜಿ ಬರುತ್ತೆ. 4,000 ರೂಪಾಯಿ ಆದರೆ ಫೈನಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಸ್ನೇಹಿತರೆ, ಮುಂದೆ ಇಲ್ಲಿ ಹುಂಜಾಗಳಿದ್ದಾವೆ. ಹುಂಜಾಗಳು ಆಟ ಆಟ ಕೋಳಿಗಳೆಲ್ಲ ಇದ್ದಾವೆ. ಕೇಳ್ಬಿಟ್ಟು ರೇಟ್ ಆದ್ರೆ ತಿಳ್ಕೊಂಡು ಹೇಳೋಣ, ನಾನು ಹೇಳ್ತೀನಿ ಸ್ನೇಹಿತರೆ. ನೋಡಿ
கண்ணு கேட்டு
ಒಳ್ಳೊಳ್ಳೆ ಜಾತಿ ಆದರೆ ಬಂದಿದ್ದಾವೆ ಸ್ನೇಹಿತರೆ, ಬಂದು ನೋಡಿ ತಗೋಬೇಕಾಗುತ್ತೆ ನೀವು.
சேவல் தான் வாங்கின்னு போயிட்டேன்.
ಗೊತ್ತಿರೋರು ನೋಡಿ ತಗೊಂಡ್ರೆ
கிராஸ் அதெல்லாம் ஒரிஜினல் பிரீடா.
ನೋಡ್ಬೋದು.
சொல்லிதான் ஏமாத்தி.
ಹೇಳೋಣ ರೇಟು, ಹೇಳೋಣ ರೇಟು.
எது இதா?
ಇದು ಇದು ಇವು రెండు
இது ரெண்டா? 4.5 சொன்னா ரெண்டும் 4,500.
రెండు 400. ನೋಡಿ ಸ್ನೇಹಿತರೆ, ಒಂದೊಂದು 2,000, ಎರಡು ಸೇರಿ 4,000 ರೂಪಾಯಿ ಆದರೆ ರೇಟ್ ಹೇಳ್ತಾ ಇದ್ದಾರೆ. ಆದರೆ ಇನ್ನೂ ಡಿಸ್ಕೌಂಟ್ ಆದರೆ ಇರುತ್ತೆ. ಇನ್ನೂ ಒಂದು 500 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ನೋಡ್ಬೋದು.
5 ரூபா இல்லை.
ಹೇಳೋಣ.
அது 3 5 5,000 5,000.
5,500 ನೋಡಿ ಸರ್, ಮೂರು ಸೇರಿ 5,500 ಆದರೆ ಏಟೆ ಕೋಳಿಗಳು 5,500 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ.
ஏய்
ಮೂರು ಸೇರಿ ಅದು ಸ್ವಲ್ಪ ಡಿಸ್ಕೌಂಟ್ ಆದರೆ ಇರುತ್ತೆ, ನೀವು ನೋಡ್ಬೋದು. ಮೂರು ಸೇರಿ 5.5, ಫೈನಲ್ ಒಂದು 5,000 ಆದರೆ ಹೆಚ್ಚು ಕಮ್ಮಿ ಕೊಡ್ತಾರೆ.
டேய் நியாயமா குடுறா, 1000 ரூபாய் கோழி அது.
ಇದೆಲ್ಲ ನಾಟಿ ಕ್ರಾಸು. ಆಮೇಲೆ ಇಲ್ಲೊಂದು ಹುಂಜ ಇದೆ ಸ್ನೇಹಿತರೆ, ಹುಂಜ ನೋಡ್ಬೋದು.
ரேட்டா?
ಇದೇಳಣ್ಣ, ಇದೇಳ
இது 2.5.
ನೋಡಿ ಸ್ನೇಹಿತರೆ, ಇದು 2,000 ರೂಪಾಯಿ ಹೇಳ್ತಾ ಇದ್ದಾರೆ. ಈ ಹುಂಜ ಬಂದು 2,000
700 800 లేదా
ನೋಡಿ. ಹೆಚ್ಚು ಕಮ್ಮಿ ಆದರೆ
1000 ರೂಪಾಯಿ
ಹೆಚ್ಚು ಕಮ್ಮಿ ಅದು ಒಂದು 200-300 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ, ನೀವು ನೋಡ್ಬೋದು. ಹಾಗೆ ತುಂಬ ಬಂದಿದ್ದಾವೆ ಸ್ನೇಹಿತರೆ, ತುಂಬ ಜಾತಿ ಆದರೆ ಬಂದಿದ್ದಾವೆ. ನೀವು ದಯವಿಟ್ಟು ಏನಾದರೂ ಸಾಕುವಂಥವ್ರು ಇದ್ದರೆ ಬೇಕು ಅಂತಂದರೆ ಹುಂಜಗಳು ಮತ್ತು ಕಡತೆಗಳು, ಮರಿಗಳು ಎಲ್ಲ ಸಿಗ್ತವೆ. ಬಂದು ಗೊತ್ತಿರೋ ಅಂಥವ್ರು ನೋಡಿ, ರೋಗ ಬಂದಿರೋ ತಂದಿರ್ತಾರೆ ಸ್ನೇಹಿತರೆ, ರೋಗನ ಬಂದ್ಬಿಟ್ಟಿರುತ್ತೆ. ದಯವಿಟ್ಟು ಬಂದಿರೋ ನೋಡಿ ತಗೊಂಡೋಗಿ. ಇಷ್ಟು ದೂರ ಬರ್ತೀರಾ, ಮಾಹಿತಿ ಪಾಪ ಗೊತ್ತಿರಲ್ಲ, ತಗೊಂಡೋಗ್ಬಿಡ್ತೀರಾ, ಮತ್ತೆ ಅಲ್ಲಿ ರೋಗ ಬಂದು ಸತ್ತೋದ್ರೆ ತುಂಬ ಲಾಸು ಆಗುತ್ತೆ. ಅದಕ್ಕೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಚೆನ್ನಾಗಿ ಯಾರು ಗೊತ್ತಿರೋರನ್ನ ಕರ್ಕೊಂಬಂದು ತಗೊಂಡೋಗಿ. ಹಾಗೆ ಇಲ್ಲೊಂದು ಹುಂಜ ಇದೆ ನೋಡ್ಬೋದು. ಹಾಗೆ ನೀವು ನೋಡ್ಬೋದು, ಇಲ್ಲೊಂದು ಹುಂಜ ಇದೆ. ಯಾರೂ ಇಲ್ಲ, ಇಲ್ಲಿ ಕೇಳೋಣ ಅಂದರೆ ದಯವಿಟ್ಟು ಕ್ಷಮಿಸ್ಬೇಕು, ಯಾರೂ ಇಲ್ಲ. ಇದು ಒಂದು 2,000 ರಿಂದ 2,500 ಅನಿಸುತ್ತೆ, ಆ ಥರ ಆದರೆ ಇದೆ. ಇಲ್ಲಿ ಎರಡು ಮರಿಗಳು, ಒಂದು 4 ಮರಿಗಳಿದ್ದಾವೆ, ತೋರಿಸ್ತೀನಿ ಬಂದು. ಹೇಳೋಣ ರೇಟು.
ஜதை 1300 சொல்லுது.
ಜೊತೆ 1,300 ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಚಿಕ್ಕ ಮರಿಗಳು. ಫೈನಲ್ ರೇಟಣ್ಣ ಎಂತ ಕೊಡ್ಕ್ರೆ ಫೈನಲ್ ರೇಟು?
ஆ, 1500 சொல்லி 1300 சொல்கிறேன்.
ಹೌದಾ? 1,500 ರೂಪಾಯಿ ಹೇಳಿದ್ದಾರೆ. ಸ್ವಲ್ಪ ತಮಿಳು ಮಾತಾಡ್ತಾ ಇದ್ದಾರೆ, ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್, ದಯವಿಟ್ಟು ಕ್ಷಮಿಸಬೇಕು. 1,500 ರೂಪಾಯಿ ಹೇಳಿ ಫೈನಲ್ 1,300 ರೂಪಾಯಿ ಆದರೆ ಕೊಟ್ಬಿಡ್ತಾರಂತೆ. 4 ಇದ್ದಾವೆ ನೋಡಿ, ನೋಡ್ಬೋದು. 1,300 1,300 ರೂಪಾಯಿ ಅಂತ ಜೊತೆ ಅಂದರೆ 2,600 ರೂಪಾಯಿ ನಾಲ್ಕು 2600 ರೂಪಾಯಿಗಾದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು. ಯಾರೋ ವಿಡಿಯೋದಲ್ಲಿ ಕೇಳಿದ್ರು, ಚಿಕ್ಕ ಮರಿಲಿದ್ರೆ ತೋರಿಸು, ಚಿಕ್ಕ ಮರಿಲಿದ್ರೆ ತೋರಿಸು ಅಂತ. ನೋಡಿ, ಇವು ಬರ್ತವೆ ನೋಡಿ. ಶುಕ್ರವಾರ, ಪ್ರತಿ ಶುಕ್ರವಾರ ನಡೆಯುತ್ತೆ ಸಂತೆ. ಅಲ್ಲಿ ಬಂದು ವಿಸಿಟ್ ಮಾಡಿ ತಗೋಬೋದು ನೀವು. ನೀವು ಹಾಗೆ ಮುಂದೆ ಇದ್ದಾವೆ,
ಹಾಂ,
ಮುಂದೆ ಒಂದು ಮೂರು ಇದ್ದಾವೆ ಕಡ್ತಾಗಳು. ಅವನು ಕೇಳೋಣ ಮನೆ ರೇಟು. ಹಾಂ, ಏನು ರೇಟಣ್ಣ?
2000 ಅಣ್ಣ.
2000.
ಜಾತಿ ನೋಡಿ ಹೆಂಗಿದೆ ಅಂದ್ಬಿಟ್ಟು ತೋರಿಸು.
ಕೆಳಗಡೆ ಬಿಡಿ, ಕೆಳಗಡೆ ಬಿಡಿ, ತೋರಿಸ್ತೀನಿ.
ಎಷ್ಟು ಚೆನ್ನಾಗಿ ಮಡಗ್ತೀನಿ.
ಹಾಂ,
ಮೊಖದ ನೀಡ ನೋಡೋಣ.
ನೋಡಿ ಸ್ನೇಹಿತರೆ, ಜೊತೆ 2000ನಾ?
ಹಾಂ, ಮೂರು ಇಲ್ಲ, ಮೂರು.
ಜೊತೆ 2000. ಹಾಂ, ನೋಡಿ ಸ್ನೇಹಿತರೆ, ಮೂರೂ ಜಾತಿ ಕೋಳಿ ಮೂರು 2000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ.
ಜಾತಿ ಜಾತಿನು
ನೋಡ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. 2000 ರೂಪಾಯಿ ಅಂದರೆ ಇನ್ನೂ ಒಂದು 200-300 ರೂಪಾಯಿ ಕಮ್ಮಿ ಹತ್ರ ಇರುತ್ತೆ. ಒಂದು 600ರಿಂದ 500ರಿಂದ 600 ರೂಪಾಯಿ ಆದರೆ ಒಂದೊಂದು ಕೊಡ್ತಾರೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಳಗಡೆ ಇದ್ದಾವೆ. ಇವು ಏನು ರೇಟ್, ಏನು ರೇಟ್ನ ಒಳಗಡೆ ಇರೋವು?
ಇದಪ್ಪ ಎಂಟಿದೆ.
ಹಾಂ ಹಾಂ ಹಾಂ.
ಹಾಂ, 3000 ನೋಡು.
ನೋಡಿ ಸ್ನೇಹಿತರೆ, 8 ಇದ್ದಾವೆ.
ಹಾಂ, ನಾನು 8
8 3000 ರೂಪಾಯಿ ರೇಟ್ ಆದರೆ ಹೇಳ್ತಾ ಇದ್ದಾರೆ.
ನೋಡು.
ಜಾತಿ ಆದರೆ ಸುಮಾರಾಗಿದ್ದಾವೆ.
ಅದೇ ಒಟ್ಟಿಗೆ ಎತ್ತಿ, ಒಟ್ಟಿಗೆ ಎತ್ತರ ಮೇಲೆ.
ಹಾಂ ಹಾಂ, ಜಾತಿ ಸುಮಾರಾಗಿದ್ರೆ 8 ಇದ್ದಾವೆ ಟೋಟಲ್ಲು. ಅದರಲ್ಲಿ ಇನ್ನೂ ಡಿಸ್ಕೌಂಟ್ ಆದರೂ ಇರುತ್ತೆ. 3000ನಾ?
ಹಾಂ,
ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇದು 8?
ಯಾವ್ದು? ಒಂದು 100 ರೂಪಾಯಿ ಕಡಿಮೆ.
100 ರೂಪಾಯಿ ಕಮ್ಮಿ ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು.